ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತಚೇತಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಶ್ರೀಮನ್ಮಹಾಭಾರತದ ವಿರಾಟ ಪರ್ವದಲ್ಲಿ ವಿರಾಟ ರಾಜನಿಗೆ ಪಾಂಡವರು ತಮ್ಮ ನೈಜ ಸ್ವರೂಪವನ್ನು ತಿಳಿಸಿಕೊಟ್ಟಾಗ ತುಂಬ ಸಂತುಷ್ಟನಾಗಿರ್ತಕ್ಕಂತಹ ವಿರಾಟ ರಾಜ ತನ್ನ ಮಗಳಾದ ಉತ್ತರೆಯನ್ನು ಅರ್ಜುನನಿಗೆ ಕೊಡುವುದಾಗಿ ತಾನು ತಿಳಿಸಿದಾಗ ಅರ್ಜುನ ಹೇಳ್ತಾನೆ, ನಾನು ಸ್ವೀಕಾರವನ್ನು ಮಾಡುವುದಿಲ್ಲ, ನಾನು ಗುರುಸ್ಥಾನದಲ್ಲಿದ್ದೇನೆ, ಅವಳು ಕೂಡ ನನ್ನನ್ನು ತಂದೆಯ ಸ್ಥಾನದಲ್ಲೇನೆ ನೋಡಿಕೊಂಡಿದ್ದಾಳೆ, ಆದ್ದರಿಂದಾಗಿ ನನ್ನ ಮಗನಾದ ಅಭಿಮನ್ಯುವಿಗೆ ನಾನು ಸ್ವೀಕಾರವನ್ನು ಮಾಡ್ತೇನೆ, ನನ್ನ ಸೊಸೆಯಾಗಿ ನಾನು ಸ್ವೀಕಾರವನ್ನು ಮಾಡ್ತೇನೆ ಅಂತ ಹೇಳಿದಾಗ ತುಂಬ ಸಂತೋಷವಾಯಿತು. ಏವಂ ಬ್ರುವತಿ ರಾಜೇಂದ್ರ ಕುಂತಿ ಪುತ್ರೋ ಯುಧಿಷ್ಠಿರ ಅನ್ವಜಾನತ ಸಂಬಂಧಂ ಸಮಯೇ ಕೃಷ್ಣಮತ್ಸ್ಯಯೋ ದೂತಾನ್ ಸರ್ವೇಷು ಮಿತ್ರೇಷು ವಾಸುದೇವೇ ಚ ಭಾರತ. ಇಷ್ಟು ವಿವಾಹ ಕಾರ್ಯಕ್ರಮ ನಿಶ್ಚಯವಾಗ್ತಾ ಇರುವಾಗ ಧರ್ಮರಾಜ ಆಗಿಂದಾಗಲೇ ಅನೇಕ ದೂತರನ್ನು ದ್ರುಪದರಾಜ ಮೊದಲಾದ ತನಗೆ ಹತ್ತಿರದ ಬಳಗದವರಿಗೆ ಹೇಳಿ ಕಳಿಸ್ತಾನೆ. ಮುಖ್ಯವಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ಹೇಳಿ ಕಳಿಸ್ತಾನೆ. ಯಾಕೆ ಅಭಿಮನ್ಯು ಇರುವುದು ಕೃಷ್ಣನಲ್ಲಿ, ಕೃಷ್ಣನಿಲ್ಲದೆ ವಿವಾಹವಾಗಲಿಕ್ಕೆ ಸಾಧ್ಯವೇ ಇಲ್ಲ, ಆದ್ದರಿಂದಾಗಿ ಕೃಷ್ಣನಿಗೆ ಹೇಳಿ ಕಳಿಸ್ತಾನೆ. ರಾಜನ್ ಪ್ರೀತೋಸ್ಮಿ ಭದ್ರಂ ತೇ ಸಖಾ ಮೇಸಿ ಪರಂತಪ ಸುಖಮಧ್ಯುಷಿತಾ ಸರ್ವೇ ಅಜ್ಞಾತಾಸ್ತ್ವಯಿ ಪಾರ್ಥಿವ. ಆಗ ಧರ್ಮರಾಜ ಎಲ್ಲ ದೂತರನ್ನು ಕೊಟ್ಟು ಕಳುಹಿಸಿ ವಿರಾಟ ರಾಜನಿಗೆ ಹೇಳ್ತಾನೆ, ವಿರಾಟ ರಾಜ, ನಿನ್ನ ಗೆಳೆಯ ನಾನು, ನನ್ನ ಗೆಳೆಯ ನೀನು. ಈ ಮಾತು ಏನಿದೆ ನಮ್ಮ ಬಾಯಿಯೊಳಗೆ ಬಹಳ ಸಣ್ಣದಾದಂತಹ ಮಾತು, ಆದರೆ ರಾಜಕಾರಣದೊಳಗೆ ದೊಡ್ಡ ದೊಡ್ಡ ರಾಜರ ಬಾಯಿಂದ ಬರುವ ಮಾತು ಏನಿದೆ ಆ ಮಾತಿಗೆ ಬಹಳ ಮಹತ್ವದ್ದಾಗಿರುತ್ತೆ. ಈಗ ಮೋದಿಜಿ ಅವರ ವ್ಯವಹಾರದಲ್ಲಿ ನಾವು ಕಾಣ್ತೇವೆ, ದೊಡ್ಡ ದೊಡ್ಡ ದೇಶದ ರಾಜರುಗಳಿಗೆ, ಪ್ರಧಾನಮಂತ್ರಿಗಳಿಗೆ ಹೇಳ್ತಾರೆ, ನಾವು ನಿಮ್ಮ ಅತ್ಯಂತ ಆತ್ಮೀಯ ಗೆಳೆಯ ಮಿತ್ರ ಅಂತ ಭಾವಿಸರಿ ಎಂಬುದಾಗಿ ಹೇಳ್ತಾರೆ. ಈ ಮಾತಿಗೇನಿದೆ ಬಹಳ ಬಲವಿದೆ. ಹಾಗೆ ಧರ್ಮರಾಜ ಹೇಳ್ತಾನೆ ವಿರಾಟ ರಾಜನಿಗೆ, ನೀನು ನನ್ನ ಮಿತ್ರ, ನಾನು ನಿನ್ನ ಮಿತ್ರ, ಯಾಕೆ ಇಷ್ಟೆಲ್ಲ ಅಂತ ಹೇಳಿದಾಗ ವಿರಾಟ ರಾಜನ್ ಹಿಗ್ಗಿ ಹೋಗಿಬಿಟ್ಟ. ಅಂದರೆ ಬಲಾಢ್ಯರಾದವರು ನನ್ನ ನಮ್ಮನ್ನು ಮಿತ್ರರು ಎಂಬುದಾಗಿ ಸ್ವೀಕಾರವನ್ನು ಮಾಡಿದರೆ ಸಾಕು, ಅವರ ರಾಜ್ಯ ಅವರ ರಾಷ್ಟ್ರ ಸೇಫ್, ಅವರಲ್ಲಿ ಧನದ ಸಮೃದ್ಧಿ ಬೆಳೀತಾ ಹೋಗುತ್ತೆ, ಅಭಿವೃದ್ಧಿಸ್ತಾ ಹೋಗುತ್ತೆ. ಆದ್ದರಿಂದಾಗಿ ಬಹಳ ಸಂತುಷ್ಟನಾದ. ಈಚೆ ವಿರಾಟ ಪಟ್ಟಣದಿಂದ ಸೋತು ಸುಣ್ಣಾದ ಕೌರವರು ಹೋಗ್ತಾ ಇದ್ದಾರೆ.
ಹೋಗ್ತಾ ಇರುವಾಗ ಮಾರ್ಗ ಮಧ್ಯದಲ್ಲೇನೆ ಯುದ್ಧಾತ್ ಪ್ರಯಾತ ಕುರಪೋಹಿ ಮಾರ್ಗೇ, ಹಚ್ಚ ಹುಚ್ಚ ಸೋತು ಹೋಗಿದ್ದಾರೆ, ಹಣ್ಣು ಹಣ್ಣಾಗಿ ಸೋತು ಹೋಗಿದ್ದಾರೆ, ಹಣ್ಣಗಾಯಿ ನೀರುಗಾಯಿ ಆಗಿದ್ದಾರೆ ಕೌರವರು. ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆಗ ಆಚಾರ್ಯ ಪುತ್ರ ಶಕುನಿಶ್ಚ ರಾಜ ದುರ್ಯೋಧನ ಸೂತ ಪುತ್ರಶ್ಚ ಕರ್ಣ, ಅಶ್ವತ್ಥಾಮ, ಶಕುನಿ, ದುರ್ಯೋಧನ, ಕರ್ಣ, ದುಶಾಸನ, ಈ ಐದು ಜನ ಮಾರ್ಗ ಮಧ್ಯದೊಳಗೆ ಒಂದು ಮೀಟಿಂಗ್ ಮಾಡ್ತಾರೆ. ಹೋಗ್ತಾ ಇರುವಾಗೇನೆ, ಇನ್ನೂ ಹಸ್ತಿನಾವತಿಗೆ ಮುಟ್ಟಿಲ್ಲ, ಮಧ್ಯದಲ್ಲೇ ಮೀಟಿಂಗ್ ಮಾಡ್ತಾರೆ. ಅದರೊಳಗೆ ಒಂದು ನಿರ್ಣಯವನ್ನು ತೆಗೆದುಕೊಳ್ತಾರೆ. ಏನು ಅಂತಂದ್ರೆ, ಇನ್ನೂ ವರ್ಷವಾಗುವುದಕ್ಕಿಂತಲೂ ಪೂರ್ವದೊಳಗೇನೆ ಅರ್ಜುನನನ್ನು ನಾವು ಕಂಡೆವು, ಅರ್ಜುನನನ್ನು ನಾವು ಗುರುತಿಸಿದೆವು. ಆದ್ದರಿಂದಾಗಿ ಪಾಂಡವರು ಹನ್ನೆರಡು ವರ್ಷ ವನವಾಸ ಮತ್ತೊಂದು ವರ್ಷ ಅಜ್ಞಾತವಾಸಕ್ಕೆ ಸಿದ್ಧರಾಗಬೇಕು ಅಂತ ಹೇಳಿ ಪತ್ರವನ್ನು ಬರೆದು ದೂತರ ಕಡೆಯಿಂದ ಕೊಟ್ಟು ಕಳಿಸ್ತಾರೆ. ದೂತ ಬಂದು ಧರ್ಮರಾಜನಿಗೆ ಒಪ್ಪಿಸಿದ. ಧರ್ಮರಾಜನಿಗೆ ಬಹಳ ಸಂತೋಷ ಆಗತ್ತೆ. ದುರ್ಯೋಧನನ ಕಡೆಯಿಂದ ದೂತರು ಬಂದಿದ್ದಾರೆ ಅಂತಂದ್ರೆ ದುರ್ಯೋಧನ ನಮಗೆ ಪಾಸಿಟಿವ್ ಆಗಿ ಧರ್ಮರಾಜ ಸ್ವೀಕಾರವನ್ನು ಮಾಡಿದ. ಹಾಗಾದ್ರೆ ದುರ್ಯೋಧನ ಇನ್ನು ನಮ್ಮ ರಾಜ್ಯವನ್ನು, ಇಂದ್ರಪ್ರಸ್ಥವನ್ನು ನಮಗೆ ಕೊಡ್ತಾನೆ, ಅದರ ಬಗ್ಗೆ ಏನಾದರೂ ಈ ಪತ್ರ ಬಂದಿರಬಹುದೇನೋ ಅಂತ ಬಹಳ ಹಿಗ್ಗಿದ, ಸಂತೋಷಪಟ್ಟ. ತೆಗೆದು ಭೀಮಸೇನ ದೇವರ ಕಡೆಯಿಂದ ಓದಿಸಿದಾಗ ಗೊತ್ತಾಗತ್ತೆ, ಪುನಃ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕು ಅಂತ ಅದರಲ್ಲಿ ಬರೆದು ಕಳಿಸಿರ್ತಾನೆ. ಅದನ್ನು ನೋಡಿ ಧರ್ಮರಾಜ ಒಂದು ಮಾತನ್ನು ಹೇಳ್ತಾನೆ. ತತೋಬ್ರವೀತ್ ಧರ್ಮ ಸುತ ಪ್ರಹಸ್ಯ, ನಗತಾನೆ, ನಕ್ಕ ಹೇಳ್ತಾನೆ, ಕ್ಷಿಪ್ರಂ ಗತ್ವಾ ಬ್ರೂಹಿ ಸುಯೋಧನಂ ತಂ, ಬೇಗನೆ ಹೋಗಿ ದುರ್ಯೋಧನನಿಗೆ ಹೇಳಿ ಏನಂತೆ, ಪಿತಾಮಹ ಶಾಂತನವೋಬ್ರವೀತು ಪೂರ್ಣ ನ ಪೂರ್ಣೋದ್ಯ ತ್ರಯೋದಶೋ ನಃ. ಹದಿಮೂರು ವರ್ಷ ಪೂರ್ಣವಾಗಿದೆಯೋ ಇಲ್ಲವೋ ಎನ್ನುವುದನ್ನು ಭೀಷ್ಮಾಚಾರ್ಯ ಹೇಳಿ ಕಳಿಸಲಿ, ಹಾಗೆ ನಾವು ನಡೆದುಕೊಳ್ಳುತ್ತೇವೆ ಎಷ್ಟೇ, ಅದಕ್ಕೂ ಬಿಟ್ಟು ಇನ್ನು ಹೆಚ್ಚಿನ ವಿಚಾರ ನಮ್ಮದಿಲ್ಲ ಅಂತ ಹೇಳಿ ಪತ್ರವನ್ನು ಬರೆದು ತಿರುಗಿ ಕೊಟ್ಟು ಕಳಿಸ್ತಾರೆ. ಸಂವತ್ಸರಂ ತೇತು ಧನಂಜಯೇನ ವಿಸ್ಫಾರಿತಂ ಗಾಂಡೀವ ವಾಜಿ ಮಧ್ಯೆ. ಏನು ಯುದ್ಧದೊಳಗೆ ಧರ್ಮ ಅರ್ಜುನ ತನ್ನ ಗಾಂಡೀವ ಧನುಸ್ಸನ್ನು ಢೇಂಕಾರ ಮಾಡಿದ್ದು ಯಾವಾಗೆ ಅಂತಂದ್ರೆ ಒಂದು ವರ್ಷವಾದ ಮೇಲೇನೇ, ಒಂದು ವರ್ಷ ಮುಗಿದ ದಿನವೇ. ಪೂರ್ಣೋನ ಪೂರ್ಣೋನ ಇತಿ ಬ್ರವೀತು ಯದಸ್ಯ ಸತ್ಯಂ ಮಮ ತತ್ಪ್ರಮಾಣಂ. ಏನು ಹದಿ ಅವತ್ತಿನ ದಿನಕ್ಕೆ ಹದಿಮೂರನೇ ವರ್ಷ ಮುಗುದಿತ್ತೋ ಇಲ್ಲವೋ ಭೀಷ್ಮಾಚಾರ್ಯರೇ ನಮಗೆ ಪ್ರಮಾಣ, ಭೀಷ್ಮಾಚಾರ್ಯರು ಹೇಳಲಿ ಅಂತ ಹೇಳಿದಾಗ ಸಮ್ಮಂತ್ರ ರಾತ್ರೌ ಬಹುಭಿ ಸಹೃದ್ಭಿಃ ಭೀಷ್ಮೋಬ್ರವೀತ್ ಧಾರ್ತರಾಷ್ಟ್ರಂ ಮಹಾತ್ಮ ತೀರ್ಣ ಪ್ರತಿಜ್ಞೇನ ಧನಂಜಯೇನ ವಿಸ್ಫಾರಿತಂ ಗಾಂಡೀವ ಮಾಜಿ ಮಧ್ಯೆ. ಆಗ ದೂತ ಬೇಗನೆ ಓಡಿ ಹೋಗಿ ರಾತ್ರಿ ಹೊತ್ತಿಗೆ ದುರ್ಯೋಧನವಿರುವಲ್ಲಿ ಹೋಗ್ತಾನೆ. ದುರ್ಯೋಧನಗೆ ಪತ್ರವನ್ನು ನೋಡಿದಾಗ ದುರ್ಯೋಧನ ನೋಡಿ ನೇರವಾಗಿ ಭೀಷ್ಮಾಚಾರ್ಯ ಬಳಿ ಬರ್ತಾನೆ. ಭೀಷ್ಮಾಚಾರ್ಯ ಬಳಿಗೆ ಬಂದು ಕೇಳ್ತಾನೆ, ಸ್ವಾಮಿ, ವರ್ಷ ಮುಗಿಯುವುದಕ್ಕಿಂತಲೂ ಪೂರ್ವದೊಳಗೇನೆ ಅರ್ಜುನ ನಮ್ಮ ಕಣ್ಣಿಗೆ ಕಂಡಿದ್ದರಿಂದಾಗಿ ಮತ್ತೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕು, ಇದು ನಿಮ್ಮ ಒಪ್ಪಿಗೆ ಬೇಕು ಹೇಳಿ ಅಂತ ಹೇಳಿದಾಗ ಅವರು ಮಾತನಾಡ್ತಾರೆ, ಬಹಳ ಸುಂದರವಾದ ಮಾತನಾಡ್ತಾರೆ. ನೈಚ್ಛಂ ಚ ಸತ್ಯೇನ ಸುರೇಂದ್ರ ಲೋಕಂ ಪಾಂಡೋಸುತಾ ಬ್ರಹ್ಮಣಶ್ಚಾಪಿ ಲೋಕಂ ತಥ್ಯಂಚ ತೇ ಪಥ್ಯಮಹಂ ಬ್ರವೀಮಿ ಸ್ವರ್ಗಂ ಯಶಸ್ಯಂ ಪರಲೋಕಪಥ್ಯಂ. ನೋಡು, ನಿನಗೆ ಸ್ವರ್ಗ ಮಾರ್ಗವನ್ನು ಹೇಳ್ತೇನೆ, ಪರಲೋಕ ಸತ್ಯವಾದದ್ದು ಹೇಳ್ತೇನೆ, ತಥ್ಯವಾದದ್ದು ಹೇಳ್ತೇನೆ, ಕೇಳಿಲ್ಲಿ. ಪಾಂಡವರ ಒಂದು ವರ್ಷ ಹದಿಮೂರನೆಯ ವರ್ಷದ ಅಜ್ಞಾತವಾಸವು ಅರ್ಜುನ ನಮ್ಮ ಕಣ್ಣಿಗೆ ಕಾಣುವುದಕ್ಕೂ ಹಿಂದಿನ ದಿನವೇ ಮುಕ್ತಾಯವಾಗಿದೆ. ಇದರ ಮೇಲೆ ಇನ್ನೊಂದು ಮಾತನ್ನು ಹೇಳ್ತಾನೆ, ಪಾಂಡವರಿಗೆ ಅವರ ರಾಜ್ಯವನ್ನು ಒಪ್ಪಿಸು, ಅವರ ಜೊತೆಗೆ ಕೂಡಿಕೊಂಡು ವೈಭವದಿಂದ ನಾನಾ ವಿಧವಾದ ಭೋಗಗಳನ್ನೆಲ್ಲವನ್ನು ನೀನು ಮಾಡುವವನಾಗು. ಇಲ್ಲದೇ ಇದ್ದರೆ ಆಂತಂ ನ ಶಕ್ಯಂ ಕಪಟೇನ ಭೋಕ್ತುಂ, ನೀನು ಮೋಸ ಮಾಡಿ ಅದನ್ನು ಭೋಗ ಮಾಡ್ತೇನೆ, ಅವರ ರಾಜ್ಯವನ್ನು ನಾನು ಸ್ವೀಕಾರ ಮಾಡ್ತೇನೆ ಅಂತಂದ್ರೆ ಸಾಧ್ಯವಿಲ್ಲ. ಮೋಸ ಮಾಡಿ ಅಪಹಾರ ಮಾಡಬಹುದು, ಆದರೆ ಅದು ಭೋಗಕ್ಕೆ ಬರುವುದಿಲ್ಲ, ಭೋಗಕ್ಕೆ ಉಪಯೋಗಕ್ಕೆ ಬರುವುದಿಲ್ಲ. ಯಾಕೆ? ಅವರು ಮಹಾತ್ಮರಾಗಿದ್ದಾರೆ, ಬಲಾಢ್ಯರಾಗಿದ್ದಾರೆ. ರಾತ್ರಿ ನಿನಗೆ ಸುಖವಾದ ನಿದ್ರೆಯೂ ಬರುವುದಿಲ್ಲ. ಹತೋ ಭವಾನ್ ಮೋಕ್ಷತಿ ವಾಜಿಲೋಕಂ ಅಂತ ಇಷ್ಟು ಹೇಳಿದಾಗ ದುರ್ಯೋಧನ ಹೇಳ್ತಾನೆ, ಭಾರಿ ಹೇಳ್ತಾನೆ, ಏನಂತಂದ್ರೆ ಮಹಿಮ್ನ ದದ್ಯ ಮಣುಮಾತ್ರಿಕಾಮಪಿ, ಕಷ್ಟಪಟ್ಟು ಅವರಿಂದ ಸಂಪಾದನೆಯನ್ನು ಮಾಡಿದ ಭೂಮಿ ಇದು, ನಮ್ಮ ತಂದೆಯ ಭೂಮಿ. ಈ ಭೂಮಿಯೊಳಗೆ ಅಣು ಮಾತ್ರವನ್ನು ಕೂಡ ನಾನು ಪಾಂಡವರಿಗೆ ಕೊಡುವುದಿಲ್ಲ. ಅವರು ಯುದ್ಧಕ್ಕೆ ಬರ್ತಾರನ, ಅವರನ್ನು ಸಂಹಾರ ಮಾಡ್ತೇನೆ, ನಾನು ಸತ್ರ ಸ್ವರ್ಗಕ್ಕೆ ಹೋಗ್ತೇನೆ ನಾನು. ಆದರೆ ಅವರಿಗೆ ಪರಮಾಣುವಿನಷ್ಟು ಭೂಮಿಯನ್ನು ಕೂಡ ನಾನು ಕೊಡುವುದಿಲ್ಲ. ಈ ಅಜೆಂಡಾ ದುರ್ಯೋಧನಂದು ಗಟ್ಟಿಯಾಗಿತ್ತು. ಮುಂದೆ ಕೃಷ್ಣನಿಗೂ ಹೇಳ್ತಾನೆ, ಸೂಚ್ಯಗ್ರಮಪಿ, ಸೂಜಿಯ ಅಗ್ರಭಾಗಕ್ಕೆ ಹತ್ತಿದ ಭೂಮಿಯನ್ನು ಕೂಡ ನಾನು ಕೊಡುವುದಿಲ್ಲ. ಯಾಕೆ ಯಾಕೆ ಇಷ್ಟು ದುರ್ಯೋಧನನಿಗೆ ಹಠ ಅಂತಂದರೆ ಸರಳವಾದದ್ದು. ಮೋಸ ಮಾಡಿ ನಾವು ಸ್ವೀಕಾರವನ್ನು ಮಾಡಿದಾಗ ಅರ್ಧ ಕೊಡ್ತೇನೆ ಅಂತ ಒಪ್ಪಿಕೊಂಡರೆ ನಾನು ಮೋಸ ಮಾಡಿದ್ದೇನೆ ಅಂತ ಅನ್ನೋದನ್ನು ಒಪ್ಪಿಕೊಂಡ ಹಾಗೇನೆ.
ಹೌದಲ್ವೇ? ಹಾಗಾಗಿ ಯಾಕೆ ಅಂತಂದ್ರೆ ನಾನು ಕೊಡುವುದಕ್ಕೆ ಸಿದ್ಧನಾಗಿದ್ದೇನೆ ಅಂತಂದ್ರೆ ಅವರದ್ದು ನಾನು ಸ್ವೀಕಾರ ಮಾಡಿದ್ದೇನೆ. ಸ್ವೀಕಾರ ಮಾಡಿದ್ದೇನೆ ಅಂತಂದ್ರೆ ಅನ್ಯಾಯದಿಂದ ಸ್ವೀಕಾರ ಮಾಡಿದ್ದೇನೆ ಎನ್ನುವುದು ನಿಶ್ಚಿತವೇ. ಹಾಗಾಗಿ ನಾನು ಕೊಡುವುದಿಲ್ಲ, ಇದರರ್ಥ ಇದರೊಳಗೆ ಯಾವ ಅನ್ಯಾಯವೂ ಇಲ್ಲ, ನಾನೇನು ಪಡೆದಿದ್ದೇನೆ ಇದು ಅತ್ಯಂತ ನ್ಯಾಯಯುತವಾದದ್ದೇ ಪಡೆದಿದ್ದೇನೆ, ಇದು ನಮ್ಮದ ನಮ್ಮದನ್ನೇ ನಾನು ಪಡೆದಿದ್ದೇನೆ, ಆದ್ದರಿಂದ ಏನನ್ನೂ ಕೊಡುವುದಿಲ್ಲ ಅಂತನ್ನುವ ಗಟ್ಟಿಯಾದ ಮಾತನ್ನು ಹೇಳಿದಾಗ ಹೇಳ್ತಾರೆ, ನೀನು ಸತ್ಯಲೇ, ಕುಟುಂಬ ಸಹಿತನಾಗಿ ನಿನ್ನ ಅಣ್ಣ ತಮ್ಮಂದಿರಿಂದ ಸಹಿತನಾಗಿ ಸಮಗ್ರವಾಗಿರ್ತಕ್ಕಂಥ ನೂರಾರು ರಾಜರುಗಳಿಂದ ಸಹಿತನಾಗಿ ಸತ್ಯ ಅಂತ ಭಾವಿಸು ನೀನು ಅಂತ ಭೀಷ್ಮಾಚಾರ್ಯರು ಏನಂತಾರೆ, ಭವಿಷ್ಯವನ್ನು ನುಡಿತಾರೆ. ಸಪಾರ್ಥಿವ ಸ್ವಾನಿ ಗ್ರಹಾಣಿ ಜಗ್ಮು. ಅಷ್ಟಾದ ಮೇಲೆ ಇನ್ನು ದುರ್ಯೋಧನ ಹಣೆ ಬಾರ ಗೊತ್ತಾಯಿತು. ರಾತ್ರಿ ಹೊತ್ತಿಗೆ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಿ ಸೇರಿಕೊಳ್ಳುತ್ತಾರೆ. ತತಸ್ತ್ರಯೋದಶೇ ವರ್ಷೇ ನಿವೃತ್ತೇ ಪಂಚ ಪಾಂಡವಾಹ. ಭಾರೀ ವಿಚಿತ್ರ, ಹದಿಮೂರು ವರ್ಷಗಳು ಆಗಿತ್ತು. ಮೂರು ನಾಲ್ಕು ಬಾರಿ ಬರುತ್ತೆ, ಹದಿಮೂರು ವರ್ಷಗಳು ಆಗಿತ್ತು. ಬಹಳ ಅದ್ಭುತವಾದಂತಹ ಮಾತು. ಏನು ಹದಿಮೂರು ವರ್ಷ, ಅದರೊಳಗೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷದ ಅಜ್ಞಾತವಾಸ. ಉಪಪ್ಲಾವ್ಯೇ ವಿರಾಟಸ್ಯ ವಾಸಂ ಚಕ್ರುಃ ಪುರೋತ್ತಮೇ. ಆಗ ಉಪಪ್ಲಾವ್ಯ ನಗರ ಅಂತ ವಿರಾಟ ರಾಜನ ಒಂದು ಸಣ್ಣದಾಗಿರ್ತಕ್ಕಂಥ ದೇಶದೊಳಗಿರೋ ಒಂದು ಪುಟ್ಟ ನಗರ, ಅಲ್ಲಿ ಹೋಗಿ ಪಾಂಡವರು ಇರ್ತಾರೆ. ಅನೇಕ ದೂತರನ್ನು ಹೇಳಿ ಕಳಿಸಿದಾಗ ದೂತರು ಹೋಗಿ ಎಲ್ಲ ರಾಜರುಗಳಿಗೆ ಹೇಳಿದಾಗ ಅನೇಕ ರಾಜರು ಬರ್ತಾರೆ. ಅಭಿಮನ್ಯುಂ ಸಮಾದಾಯ ರಾಮೇಣ ಸಹಿತಸ್ತದಾ ಸರ್ವ ಯಾದವ ಮುಖ್ಯೈಶ್ಚ ಸಂವೃತ ಪರವೀರಿಹ. ಆಗ ಅಭಿಮನ್ಯುವಿನನ್ನು ಕರೆದುಕೊಂಡು ಬಲರಾಮನಿಂದ ಸಹಿತನಾಗಿ ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಬರ್ತಾನೆ. ಯಾದವರಲ್ಲಿ ಬಲಾಢ್ಯರಾದ ಶ್ರೇಷ್ಠರಾದ ಯಾದವರು ಯಾರಿದ್ರೋ ಎಲ್ಲರನ್ನೂ ಕೃಷ್ಣ ಕರೆದುಕೊಂಡು ಬರ್ತಾನೆ. ಯಾಕೆ? ಅಭಿ ತನ್ನ ತಂಗಿಯ ಮಗನ ಮದುವೆ ಅಲ್ಲ, ಆದ್ರಿಂದಾಗಿ ಮ್ಯಾಕ್ಸಿಮಮ್ ಯಾದವರೆಲ್ಲರೂ ಬಂದಿರ್ತಾರೆ. ಪಾಂಡವಾನ್ ದ್ರಷ್ಟುಮಾಗತ ಇಂದ್ರಸೇನಾದಯಶ್ಚೈವ ರಥೈಸ್ತೆ ಸುಸಮಾಹಿತ. ಆಗ ಕೃಷ್ಣ ಬರ್ತಾ ಇರುವಾಗ ಹೇಗೆ ಬಂದ ಅಂತಂದ್ರೆ ದಶನಾಗ ಸಹಸ್ರಾಣಿ, ಹತ್ತು ಸಾವಿರ ಕುದುರೆಗಳ ಆನೆಗಳನ್ನು, ಇಪ್ಪತ್ತು ಸಾವಿರ ಕುದುರೆಗಳನ್ನು, ಇಪ್ಪತ್ತು ಸಾ ಒಂದು ಲಕ್ಷ ರಥಗಳನ್ನು, ನಿಖರವ ಹತ್ತು ಲಕ್ಷ ಪದಾತಿಗಳನ್ನು, ವೃಷ್ಣಂಧಕಶ್ಚ ಶತಶಃ ಭೋಜಾಶ್ಚ ಪರಮೌಜಸಃ, ಇಷ್ಟೆಲ್ಲ ಜನರನ್ನು ಶ್ರೀಕೃಷ್ಣ ಪರಮಾತ್ಮ ಕರೆದುಕೊಂಡು ಬರ್ತಾನೆ. ಅವನ್ನೆಲ್ಲವನ್ನು ಪಾಂಡವರಿಗೆ ಒಪ್ಪಿಸ್ತಾನೆ.
ಎಷ್ಟು ಕೃಷ್ಣ ಪಾಂಡವರ ಮೇಲೆ ಮಾಡುವ ಪ್ರೀತಿ, ಅಭಿಮಾನ ಎನ್ನುವುದನ್ನು ಊಹೆ ಮಾಡಲಿಕ್ಕೂ ಸಾಧ್ಯವಿಲ್ಲ. ಆ ಹೇರಿ ರೂಪದಲ್ಲಿ ಶಂಖದುಂದುಬಿ ನಿರ್ಘೋಷೈರ್ಮಂಗಲೈಶ್ಚ ಜನಾರ್ದನಂ ಒಂದುರು ಮುದಿತ ಸರ್ವೇ ಪಾದಯೋಸ್ತಸ್ಯ ಪಾಂಡವಾಹ. ಆಗ ಕೃಷ್ಣ ಹತ್ತಿರದಲ್ಲಿ ಬಂದಾನೇ, ಬರ್ತಾ ಇದ್ದಾನೆ ಅಂತ ಗೊತ್ತಾದ ಕೂಡಲೇನೆ ಊರಿನ ಹೊರಗಿನವರೆಗೂ ಪಾಂಡವರು ಹೋಗ್ತಾರೆ. ಶಂಖನಾದ ಭೇರಿ ದುಂದುಬಿಗಳನ್ನು ನಾದ ಮಾಡ್ತಾ ಕೃಷ್ಣನನ್ನು ಸ್ವಾಗತವನ್ನು ಮಾಡಿ ಐದೂ ಜನ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ. ಆಗ ಪಾಂಡವರು ಹೇಳ್ತಾರೆ, ಎಷ್ಟು ಅದ್ಭುತವಾದ ಮಾತನ್ನು ಹೇಳ್ತಾರೆ. ತವ ಕೃಷ್ಣ ಪ್ರಸಾದಾದ್ವೈ ವರ್ಷಾಣ್ಯೇತಾನಿ ಸರ್ವಶಃ ತ್ರಯೋದಶೋಪಿ ದಾಶಾರ್ಹ ಯಥಾಸ ಸಮಯ ಕೃತ. ಶ್ರೀಕೃಷ್ಣ, ನಿನ್ನ ಪ್ರಸಾದ, ಕೇವಲ ನಿನ್ನ ಅನುಗ್ರಹದಿಂದ ನೀನು ನಮ್ಮಲ್ಲಿ ನಿಂತು ನಡೆಸಿದಂತೆ ಹದಿಮೂರು ವರ್ಷಗಳವರೆಗೆ ಅತ್ಯಂತ ಸುಖವಾಗಿ ಏನೂ ಕಷ್ಟವಾಗದೇ ಇರುವ ಹಾಗೆ ನಾವು ಪಾರಾಗಿ ಬಂದಿದ್ದೇವೆ. ಉಷಿತಾಸ್ಮೋ ಜಗನ್ನಾಥ ತ್ವಂ ನಾಥೋ ನೋ ಜನಾರ್ದನ. ಏನು ಯಾಕೆ ಅಂತಂದ್ರೆ ಜಗತ್ತಿಗೆ ಒಡೆಯನಾದ ಜಗನ್ನಾಥನಾದ ನೀನು ನಮಗೆ ನಾಥನಾಗಿದ್ದೀಯಲ್ಲ. ಎರಡು ಮಾತನ್ನು ಹೇಳ್ತಾರೆ, ಜಗನ್ನಾಥ ಜನಾರ್ದನ. ಜಗತ್ತಿಗೆ ನಾಥನಾದ ನೀನು ಜನಾರ್ದನ, ಎಲ್ಲ ದುಷ್ಟರನ್ನು ಸಂಹಾರವನ್ನು ಮಾಡುವವ ನೀನು. ಅಂತಹ ನೀನು ನನಗೆ ನಾಥನಾದಾಗ, ನಮಗೆ ಸ್ವಾಮಿಯಾದಾಗ ನಮಗೆ ಎಲ್ಲಿಯ ದುಃಖ? ಮಮ ಸ್ವಾಮಿ ಹರಿರ್ನಿತ್ಯಂ ಸರ್ವಸ್ಯ ಪತಿರೇವಚ ಎಂಬುದಾಗಿ ಗಟ್ಟಿಯಾಗಿ ನಂಬಿದವನಿಗೆ ಯಾವ ದುಃಖವಿಲ್ಲ. ಜಗದ ಆಳುವ ಜಗತ್ತಿನ ದೊಡ್ಡ ದೊರೆ ಶ್ರೀಮಂತನಾಗಿರ್ತಕ್ಕಂಥ ದೇವರು ನಮ್ಮ ಎದುರಿಗೆ ಇದ್ದಾಗ, ದೇವರು ನಮ್ಮವನಾಗಿರುವಾಗ ಎಲ್ಲಿಯ ದಾರಿದ್ರ್ಯ, ಎಲ್ಲಿಯ ದಾರಿದ್ರ್ಯ? ಜಗತ್ತಿನ ಎಲ್ಲ ದುಷ್ಟರನ್ನು ನಿಯಮನವನ್ನು ಮಾಡುವ ದೇವರು ನಮ್ಮ ಜೊತೆಗೆ ಇದ್ದಾಗ ನಮ್ಮ ದುಷ್ಟರು ಉಳಿತಾರೆ, ನಮಗೆ ಪೀಡೆ ಕೊಡ್ತಾರೆ ಅಂತ ಅನ್ನೋದಕ್ಕೆ ಸಾಧ್ಯವ? ಎಲ್ಲರೂ ನಾಶವಾಗಿ ಹೋಗುವುದಿಲ್ಲ. ಇದು ಪಾಂಡವರು ಗಟ್ಟಿಯಾಗಿ ಕೃಷ್ಣನನ್ನು ನಂಬಿದ ಪರಿ, ನಂಬಿದ ಪರಿ. ಜಗನ್ನಾಥ ಅಂತ ಉಪಸ ಉಪಾಸನೆ ಮಾಡಿದ್ದಕ್ಕಾಗಿ ಪಾಂಡವರು ನಾಥರಾದರು, ಚಕ್ರವರ್ತಿಗಳಾದರು. ಜನಾರ್ದನ ಎಂಬುದಾಗಿ ಉಪಾಸನೆ ಮಾಡಿದ್ದಕ್ಕಾಗಿ ಎಲ್ಲ ದುಷ್ಟರನ್ನು ಸಂಹಾರವನ್ನು ಮಾಡಿ ಜಗತ್ತನ್ನು ಧರ್ಮಮಯವನ್ನಾಗಿ ಮಾಡುವಂತೆ ವ್ಯವಸ್ಥೆಯನ್ನು ಮಾಡಿಕೊಂಡರು ಪಾಂಡವರು. ಇದು ಕೃಷ್ಣನಲ್ಲಿ ತೋರಿದ ಅಪ್ರತಿಮವಾಗಿರ್ತಕ್ಕಂಥ ಭಕ್ತಿಯ ಸಂಕೇತವಿದು. ರಕ್ಷಸ್ವ ದೇವದೇವೇಶ ತ್ವಮಾರ್ಯ ಶರಣಂ ಗತಃ. ಇನ್ನ ಮುಂದೂ ಕೂಡ ರಕ್ಷಣೆ ಮಾಡುವವನು ನೀನೇ.
ನಾನು ನಿಮಗೆ ಶರಣು ಬಂದಿದ್ದೇವೆ ಅಂತ ಹೇಳಿ ಗಟ್ಟಿಯಾಗಿ ನಮಸ್ಕಾರವನ್ನು ಮಾಡಿ ಬೇಡಿಕೊಂಡಾಗ ಆಗ ಶ್ರೀಕೃಷ್ಣ ಪರಮಾತ್ಮ ಐದು ಜನರನ್ನು ಎತ್ತಿಕೊಂಡು ಗಟ್ಟಿಯಾಗಿ ಅಪ್ಪಿಕೊಂಡು ಧೈರ್ಯ ಕೊಡ್ತಾನೆ. ನಾನಿದ್ದೇನೋ, ಯಾಕೆ ಚಿಂತೆ ನಿಮಗೆ, ಯಾಕೆ ಚಿಂತೆ ಅಂತ ಹೇಳಿ ಧೈರ್ಯವನ್ನು ಕೊಡ್ತಾನೆ. ಕೃಷ್ಣಾಚ ದೇವಕೀ ಪುತ್ರಂ ವವಂದೇ ಪಾದಯೋಸ್ತಯ. ಆಗ ದ್ರೌಪದಿ ಬಂದು ನಮಸ್ಕಾರವನ್ನು ಮಾಡಿದಾಗ ಅವಳನ್ನು ನೋಡಿ ಹೇಳ್ತಾನೆ, ಮಾ ಶೋಕಂ ಕುರು ಕಲ್ಯಾಣಿ, ದ್ರೌಪದಿ ನನ್ನ ತಂಗಿ ನೀನು ಯಾವ ಕಾರಣಕ್ಕೂ ದುಃಖ ಪಡಬೇಕಾದ ಅವಶ್ಯಕತೆ ಇಲ್ಲ. ಇದೇ ಭೀಮ ಅರ್ಜುನರಿಂದ ಸಹಿತನಾಗಿ ಎಲ್ಲಾ ದುಷ್ಟರನ್ನು ಚಂಡಾಡಿ ನಿನಗೆ ರಾಜ್ಯವನ್ನು ಕೊಡ್ತೇನೆ ನಾನು. ಇದು ನನ್ನ ಹೊಣೆಗಾರಿಕೆ ಇದೆ, ನನ್ನ ಜವಾಬ್ದಾರಿ ಇದೆ, ನನ್ನ ಪ್ರತಿಜ್ಞೆ ಇದೆ ಅಂತ ಶ್ರೀಕೃಷ್ಣ ಪರಮಾತ್ಮ ಗಟ್ಟಿಯಾಗಿ ಪ್ರತಿಜ್ಞೆಯನ್ನು ಮಾಡಿ ಒಳಗೆ ಬರ್ತಾನೆ. ಆಗ ಕಾಶಿರಾಜ ಶೈಬ್ಯರಾಜ ಇಬ್ಬರು ಒಂದೊಂದು ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ಬರ್ತಾರೆ. ಐದು ಅಕ್ಷೋಹಿಣಿ ಸೈನ್ಯವನ್ನು ಪಾಂಚಾಲ ರಾಜ ತಾನು ತೆಗೆದುಕೊಂಡು ಬರ್ತಾನೆ. ದ್ರೌಪದ್ಯಾಶ್ಚ ಸುತಾವೀರ ಶುಕಂಡಿ ಶಿಖಂಡಿ ಚಾಪರಾಜಿತಃ, ಶಿಖಂಡಿ ದೃಷ್ಟದ್ಯುಮ್ನ ಮೊದಲಾದವರೆಲ್ಲರೂ ಬರ್ತಾರೆ. ತತಃ ಶತಸಹಸ್ರಾಣಿ ಪ್ರಯುತ ನರ್ಬುದಾನಿ ಚ ಸಮೀಪಂ ಅಭಿವರ್ತಂತೆ ಯೋಧ ಯೋಧಿಷ್ಠಿರಂ ಬಲಂ. ಅದ್ಭುತವಾಗಿರ್ತಕ್ಕಂಥ ಬಲವಾಯಿತು. ಆಮೇಲೆ ವೈಭವದಿಂದ ವಿವಾಹ ಪ್ರಾರಂಭವಾಗತ್ತೆ. ಸರ್ವೇಷು ಸಮವೇತೇಷು ರಾಜಭಿರ್ವೃಷ್ಣಿಭಿಸ್ಸಹ ವಿವಾಹೋ ವಿಧಿವದ್ರಾಜನ್ ವವೃಧೇ ಕುರು ಮಾತ್ಸಯೋಃ. ಆಗ ಉಪಪ್ಲಾವ್ಯ ನಗರದಿಂದ ವಿರಾಟ ನಗರಕ್ಕೆ ಹೋಗ್ತಾರೆ ಪಾಂಡವರು. ತಮ್ಮೆಲ್ಲ ಬಳಗದವರನ್ನು ಕರೆದುಕೊಂಡು ಲಕ್ಷ ಲಕ್ಷ ಜನರನ್ನು ಕರೆದುಕೊಂಡು ಹೋಗ್ತಾರೆ. ಆಗ ಶಂಖ, ಮೃದಂಗ, ಪಣವ, ಗೋಮುಖ, ಡಿಂಡಿಮ ಎಲ್ಲದರಿಂದ ಭಾರಿ ವೈಭವದಿಂದ ಮೆರವಣಿಗೆ ನಡೀತಾ ಇದೆ. ಆಗ ಸ್ವಯಂ ಧೌಮ್ಯಾಚಾರ್ಯರು, ಪಾಂಡವರ ರಾಜಗುರುಗಳಲ್ಲವೇ, ಅವರು ಬಂದು ವಿವಾಹವನ್ನು ಮಾಡಿಸ್ತಾರೆ. ಅತ್ಯದ್ಭುತ ರೀತಿಯಿಂದ ದೇವಕಲ್ಪದೊಳಗೆ ದೇವಕಲ್ಪದೊಳಗೆ ದೇವತೆಗಳ ಮಟ್ಟದೊಳಗೆ ಅತ್ಯಂತ ವಿಜೃಂಭಣೆಯಿಂದ ಐದು ದಿನಗಳ ಕಾಲ ವಿವಾಹವಾಗತ್ತೆ. ಆದರೆ ಕೌರವರಿಗೆ ಹೇಳಿ ಕಳಿಸಿರುವುದಿಲ್ಲ, ಯಾರೂ ಇಲ್ಲ. ಭೀಷ್ಮ, ದ್ರೋಣ, ಕರ್ಣ, ಶಲ್ಯ, ಅಶ್ವತ್ಥ ಯಾರೂ ಇಲ್ಲ. ಯಾಕೆಂತಂದ್ರೆ ಅವರೆಲ್ಲರೂ ಅಧರ್ಮ ಪಕ್ಷದೊಳಗೆ ನಿಂತವರು. ಎಲ್ ಭೀಷ್ಮಾಚಾರ್ಯರನ್ನು ಬಿಟ್ಟು ಇನ್ನು ಉಳಿದವರೆಲ್ಲರೂ ಪಾಂಡವರು ಇನ್ನೂ ಹನ್ನೆರಡು ಹದಿಮೂರು ವರ್ಷವಾಗಿಲ್ಲ ಅಂತೇಳಿ ಹಠಮಾಡಿದವರು. ತತ್ರಾತಿಷ್ಠದ್ಗೃಹೀತ್ವಾ ತೂ ರೂಪಮಿಂದ್ರಸ್ಯ ಧಾರಯನ್. ಆ ವಿವಾಹದೊಳಗೆ ಅಭಿಮನ್ಯುವನ್ನು ಶೃಂಗಾರವನ್ನು ಮಾಡಿದ್ದಾನೆ. ಆ ಅಭಿಮನ್ಯು ಇಂದ್ರನೇ ಏನೋ, ಯಾಕೆ ಇಂದ್ರನ ಮಗ ಅರ್ಜುನನ ಮಗನಲ್ಲವೇ? ಅದೇ ರೂಪ, ಅದೇ ಲಾವಣ್ಯ, ಅದೇ ಗಾಂಭೀರ್ಯ, ಅದೇ ತೇಜಸ್ಸು ಅದ್ಭುತವಾಗಿ ತಯಾರು ಮಾಡಿದ್ದಾರೆ. ಯುಯೋಧಾನ, ಶೈಬ್ಯ, ದೃಷ್ಟದ್ಯುಮ್ನ ಇವರೆಲ್ಲರೂ ಸೇರಿ ಅವನನ್ನು ಕರೆದುಕೊಂಡು ಬರ್ತಾ ಇದ್ದಾರೆ. ವೈಭವದಿಂದ ಬರ್ತು ಅಗ್ನಿಂ ಪ್ರದಕ್ಷಿಣೀ ಕುರ್ವನ್ ಸೌಭದ್ರ ಪ್ರಾಣಿಮಗ್ರಹಿ ಧೌಮ್ಯ ಶಿಷ್ಯೈ ಪರಿವೃತಃ ಜುಹಾವಾಗ್ನೋ ವಿಧಾನತಃ. ಆಗ ಧೌಮ್ಯಾಚಾರ್ಯರು ತಮ್ಮ ಶಿಷ್ಯರಿಂದ ಸೇರಿಕೊಂಡು ಗಂಭೀರವಾದ ಸುಸ್ಪಷ್ಟವಾಗಿರ್ತಕ್ಕಂಥ ವಿವಾಹವನ್ನು ಮಾಡಿಸ್ತಾರೆ.
ಇವತ್ತು ಇದು ಬಹಳ ಕಷ್ಟ, ಬಹಳ ಕಠಿಣವಾದದ್ದು. ಯೋಗ್ಯರಾದ ಆಚಾರ್ಯರು ಸಿಗೋದಿಲ್ಲ. ಯೋಗ್ಯರಾದ ಆಚಾರ್ಯರು ಎದುರಿಗೆ ಇದ್ದಾಗ ಅವ್ರಿಗೆ ಯಾಕೆ ಹತ್ತು ಸಾವಿರ ಕೊಡೋಣ, ಸ್ವಲ್ಪ ಅಲ್ಪ ಸ್ವಲ್ಪ ಸಿಗುವಂತ ಯಾರೋ ಆಚಾರ್ಯಗಳು ಸಿಗ್ತಾರಲ್ಲ ಅವರಿಂದ ಮಾಡಿಸಿಬಿಡೋಣ ಅಂತ ಒಂದು. ಎರಡನೇದ್ದು, ಬ್ರಾಹ್ಮಣೇಭ್ಯೋ ದದೋ ವಿತ್ತಂ, ಬ್ರಾಹ್ಮಣರಿಗೆ ಸಮೃದ್ಧವಾದ ದಕ್ಷಿಣೆಯನ್ನು ಕೊಡಬೇಕು ವಿವಾಹ ಕಾರ್ಯದೊಳಗೆ, ವಿಶೇಷವಾಗಿ ವಿವಾಹದ ಕಾರ್ಯದೊಳಗೆ. ಬ್ರಾಹ್ಮಣರನ್ನೇ ಕರೆಯದೇ ಇದ್ದಾಗ ದಕ್ಷಿಣೆ ಉಳಿತಲ್ವ, ಹಾಗಾಗಿ ಯಾವ ಬ್ರಾಹ್ಮಣರೂ ಇರುವುದಿಲ್ಲ. ಇನ್ನು ಮೂರನೇದ್ದು, ಬ್ರಾಹ್ಮಣರಿಗೆ ವೈಭವದಿಂದ ಅನ್ನದಾನ ಮಾಡಬೇಕು. ಬ್ರಾಹ್ಮಣರಿಗೆ ಅನ್ನದಾನ ಅಂತ ನಾವು ಹೂಡಿಕೊಂಡರೆ ಮಡಿ ಮೈಲಿಗೆ ಅದು ಇದು ನೂರು ಟೆನ್ಷನ್, ನೂರು ಸಮಸ್ಯೆ. ವಿಧಿವತ್ತಾಗಿ ವಿವಾಹ ಮಾಡಿಸುವುದಕ್ಕೆ ಬ್ರಾಹ್ಮಣ ಬೇಕು, ವೈಭವದಿಂದ ದಾನ ಕೊಡುವುದಕ್ಕಾಗಿ ಬ್ರಾಹ್ಮಣ ಬೇಕು, ಅತ್ಯಂತ ವೈಭವದಿಂದ ಅನ್ನದಾನವಾಗುವುದಕ್ಕಾಗಿ ಬ್ರಾಹ್ಮಣ ಬೇಕು. ಮೂರಕ್ಕೂ ಮೂಲಭೂತವಾದದ್ದು ಬ್ರಾಹ್ಮಣ. ಆ ಬ್ರಾಹ್ಮಣನನ್ನೇ ಬೈಪಾಸ್ ಮಾಡಿಬಿಟ್ರೆ ನಮ್ಮ ವಿವಾಹ ನಮಗೆ ಹೇಗೆ ಬೇಕೋ ನಮ್ಮ ಮೂಗಿನ ನೇರಕ್ಕೆ ಆಗತ್ತೆ. ಕಾಣ್ತೇವೆ, ಅನುಭವಿಸ್ತೇವೆ. ಎಷ್ಟೋ ವಿವಾಹಗಳಲ್ಲಿ ಬ್ರಾಹ್ಮಣರಿಗೆ ಊಟವಾಗುವುದಿಲ್ಲ. ಮೂವತ್ತು ಲಕ್ಷ ನಲವತ್ತು ಲಕ್ಷ ಖರ್ಚು ಮಾಡಿ ಮದುವೆಯನ್ನು ಮಾಡಿರ್ತಾರೆ, ಕೋಟಿ ರೂಪಾಯಿವರೆಗೂ ಖರ್ಚು ಮಾಡಿ ಮದುವೆ ಮಾಡಿರ್ತಾರೆ. ಆ ಮದುವೆ ಮಂಟಪದೊಳಗೆ ಬ್ರಾಹ್ಮಣರಿಗೆ ಊಟವಿರುವುದಿಲ್ಲ, ಬ್ರಾಹ್ಮಣರಿಗೆ ಒಂದು ನಯ ಕಾಸು ದಕ್ಷಿಣೆ ಇರುವುದಿಲ್ಲ. ಯಾಕೆ ಕೊಡ್ಬೇಕು, ಯಾಕೆ ಕೊಡ್ಬೇಕು ಬ್ರಾಹ್ಮಣರಿಗೆ ಅಂತಂದರೆ, ಒಂದೇ, ಕೂಸು ಹುಟ್ಟಿದಾಗ ಅವನ ಮುಂದಿನ ಜೀವನಕ್ಕಾಗಿ ಹೇಗೆ ಡೆಪಾಸಿಟ್ ಹಣವನ್ನು ನಾವು ಇಡ್ತೇವೆ, ಹಾಗೆ ಈ ನವದಂಪತಿಗಳು, ಆ ನವದಂಪತಿಗಳ ಹೆಸರಿನಲ್ಲಿ ಒಂದು ಸೇಫ್ ಡೆಪಾಸಿಟ್ ಅಂದ್ರೆ ಬ್ರಾಹ್ಮಣರ ಆಶೀರ್ವಾದ, ಬ್ರಾಹ್ಮಣರ ಅನುಗ್ರಹ, ಬ್ರಾಹ್ಮಣರ ತಾವು ಸಂಪಾದನೆ ಮಾಡಿದ ಪುಣ್ಯ. ಎಷ್ಟು ಪುಣ್ಯದ ಡೆಪಾಸಿಟ್ ಇದೆ, ಎಷ್ಟು ಅನುಗ್ರಹದ ಡೆಪಾಸಿಟ್ ಇದೆ, ಅಷ್ಟು ಕಾಲದವರೆಗೆ ಆ ನವದಂಪತಿಗಳು ಸುಖ ಸಮೃದ್ಧಿಯಿಂದ ಜೀವನವನ್ನು ಮಾಡ್ತಾರೆ, ಅತ್ಯದ್ಭುತ ರೀತಿಯಿಂದ ವೈಭವದ ಜೀವನವನ್ನು ಮಾಡ್ತಾರೆ. ಇದನ್ನು ಗುರುತಿಸಿದವರು ಪಾಂಡವರು. ಆದ್ದರಿಂದಾಗಿ ಗೋ ಸಹಸ್ರಾಣಿ, ಸಾವಿರ ಸಾವಿರ ಆಕಳಗಳನ್ನು ದಾನವಾಗಿ ಮಾಡ್ತಾ ದಾನವಾಗಿ ಕೊಡ್ತಾರೆ. ವಸ್ತ್ರಾಣಿ, ಬಟ್ಟೆಗಳನ್ನು, ಇವತ್ತೆಲ್ಲ ಒಂದು ಶೋಕ್ ಬಂದ್ಬಿಟ್ಟಿದೆ, ನಾವು ಆಹೇರಿ ಕೊಡುವುದಿಲ್ಲ, ನೀವು ನಮಗೆ ಕೊಡಬೇಡಿ, ಅದೆಲ್ಲ ನಡೆಯೋದಿಲ್ಲ. ವಸ್ತ್ರಗಳನ್ನು, ಧೋತ್ರ ಸೀರೆಗಳನ್ನು ದಾನವಾಗಿ ಕೊಡುವುದೇ, ಆ ವಸ್ತ್ರದಾನದಿಂದಲೇನೆ ನಮ್ಮ ದಂಪತಿಗಳಿಗೆ ವಸ್ತ್ರ ಸಮೃದ್ಧವಾಗಿ ಇರಲಿ, ಅನ್ನದಾನದಿಂದಲೇನೆ ನಮ್ಮ ದಂಪತಿಗಳಿಗೆ ಅನ್ನ ಸಮೃದ್ಧವಾಗಿರಲಿ, ದಕ್ಷಿಣಾದಾನದಿಂದಲೇನೆ ನಮ್ಮ ದಂಪತಿಗಳಿಗೆ ಸಮೃದ್ಧವಾದ ಹಣವಿರಲಿ ಎನ್ನುವ ಕಾನ್ಸೆಪ್ಟಿನೊಳಗೇನೆ ಕೊಡುವುದು.
ರತ್ನಾನಿ ವಿವಿಧಾನಿ ಚ, ನಾನಾ ವಿಧವಾಗಿರ್ತಕ್ಕಂಥ ರತ್ನಗಳನ್ನು ದಾನವಾಗಿ ಕೊಡ್ತಾರೆ, ಭೂಷಣಗಳನ್ನು ದಾನವಾಗಿ ಕೊಡ್ತಾರೆ, ಆಭರಣಗಳನ್ನು ದಾನವಾಗಿ ಕೊಡ್ತಾರೆ. ನಾಗರಾನ್ ಪ್ರೀ ಪ್ರೀತಿಮಿರ್ ದಿವ್ಯೈಹಿ ತರ್ಪಯಾಮಾಸ ಭೂಪತಿ. ಆ ಎಲ್ಲ ನೆರೆದ ಲಕ್ಷ ಲಕ್ಷ ಜನ ಬ್ರಾಹ್ಮಣರನ್ನು ಧರ್ಮರಾಜನಾಗಲಿ ವಿರಾಟರಾಜನಾಗಲಿ ಇಬ್ಬರೂ ಸಂತೋಷಪಡಿಸ್ತಾರೆ. ಆ ಮಟ್ಟದೊಳಗೆ ವೈಭವದ ದಾನವಾಗತ್ತೆ, ಲಕ್ಷ ಲಕ್ಷ ಜನರ ಬ್ರಾಹ್ಮಣರ ಭೋಜನವಾಗತ್ತೆ. ತನ್ಮಹೋತ್ಸವ ಸಂಕಾಶಂ ಹೃಷ್ಟಪುಷ್ಟ ಜನಾಕಲಂ ನಗರಂ ಮತ್ಸರಾಜಸ್ಯ ಶುಶುಭೇ ಭರತರ್ಷಭ ಹೃಷ್ಟಪುಷ್ಟ ಜನಾಕುಲಂ. ಅಲ್ಲಿ ಬಂದಿರುವ ಲಕ್ಷ ಲಕ್ಷ ಜನರು ಆ ಎಲ್ಲರೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿ ಕೈ ತುಂಬ ಆಹೇರಿಯನ್ನು ತೆಗೆದುಕೊಂಡು ಸಂತುಷ್ಟರಾಗಿದ್ದರಂತೆ. ಬಂಧು ಬಳಗದ ಸಂತೋಷ, ಹಿರಿಯರ ಆಶೀರ್ವಾದ, ಬ್ರಾಹ್ಮಣರ ಅನುಗ್ರಹ, ಈ ಮೂರರಿಂದ ಬಹಳ ವೈಭವ ಬರೀತಾರೆ. ತಾಂ ಸುತಾಂ ಉತ್ತರಾಂ ದತ್ವ ಮುಮುದೇ ಪರಮಂ ತದಾ. ಆಗ ಸುಭದ್ರೆಯ ಮಗನಾದ ಅಭಿಮನ್ಯುವಿಗೆ ತನ್ನ ಮಗಳಾದ ಉತ್ತರೆಯನ್ನು ಕೊಟ್ಟು ವೈಭವದಿಂದ ವಿವಾಹವನ್ನು ಮಾಡ್ತಾನೆ. ಈ ರೀತಿಯಾಗಿ ವಿರಾಟ ಪರ್ವವನ್ನು ಇಲ್ಲಿ ಮುಕ್ತಾಯ ಮಾಡ್ತಾರೆ. ಹಾಗೆ ಜನಮೇಜಯ ರಾಜ ಪ್ರಶ್ನೆಯನ್ನು ಮಾಡ್ತಾನೆ. ವೃತ್ತೇ ವಿವಾಹೇ ಹೃಷ್ಟಾತ್ಮ ಯದುವಾಚ ಯುಧಿಷ್ಠಿರ ತತ್ಸರ್ವಂ ಕಥಯಸ್ವಾಹ ಕಥಯಸ್ವೇಹ ಕೃತವಂತೋ ಯದುತ್ತರಂ. ಅಭಿಮನ್ಯುವಿನ ವಿವಾಹವಾದ ಮೇಲೆ ಧರ್ಮರಾಜ ಏನ್ ಮಾತಾಡಿದ, ಮುಂದೆ ಅವರ ನಡವಳಿಕೆ ಹೇಗಿತ್ತು, ಎಲ್ಲ ವಿಸ್ತಾರವಾಗಿ ನಮಗೆ ಹೇಳಿಕೊಡಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಇತಿ ಶ್ರೀಮನ್ಮಹಾಭಾರತೆ ಶತಸಾಹಸ್ರಿಕಾಯಾಂ ಸಂಹಿತಾಯಾಂ ವೈಯಾಸಿಕ್ಯಾಂ ವಿರಾಟ ಪರ್ವಣಿ ವೈವಾಹಿಕ ಪರ್ವಣಿ ಅಷ್ಟಸಪ್ತತಿ ತಮೋಧ್ಯಾಯ ಎಂಬುದಾಗಿ ಹೇಳ್ತಾ ಇಲ್ಲಿಗೆ ವಿರಾಟ ಪರ್ವವನ್ನು ಮುಕ್ತಾಯ ಮಾಡ್ತಾರೆ. ಮುಂದೆ ಅದ್ಭುತವಾಗಿರ್ತಕ್ಕಂಥ ಉದ್ಯೋಗ ಪರ್ವ, ಆ ಉದ್ಯೋಗ ಪರ್ವವನ್ನು ನಾಳೆಯಿಂದ ಕೇಳುವ ಪ್ರಯತ್ನವನ್ನು ಮಾಡೋಣ. ವಿರಾಟ ಪರ್ವ ಬಹಳ ಅದ್ಭುತವಾದ ಪರ್ವ, ವಿರಾಟೋದ್ಯೋಗ ಸಾರವಾನ್ ಎಂಬುದಾಗಿ ಹೇಳಿದಂತೆ ಬಹಳ ಶ್ರೇಷ್ಠವಾದ ಪರ್ವ. ಈ ಸಮಗ್ರವಾದ ಪರ್ವದೊಳಗೆ ಭೀಮಸೇನ ದೇವರ ಅಗಾಧವಾದ ವ್ಯಕ್ತಿತ್ವ, ಅಪ್ರತಿಮವಾದ ಬಲ, ಅಕಾಟ್ಯವಾಗಿರ್ತಕ್ಕಂಥ ಅವರ ಸ್ಥೈರ್ಯ ಧೈರ್ಯ, ಬಲಾಢ್ಯತಮನಾಗಿರ್ತಕ್ಕಂತಹ ಕೀಚಕನನ್ನು ಹೇಳ ಹೆಸರಿಲ್ಲದ ಹಾಗೆ ಸಂಹಾರವನ್ನು ಮಾಡಿ, ಉಪಕೀಚಕರನ್ನು ಸಂಹಾರವನ್ನು ಮಾಡಿ ತಮ್ಮ ಅಮೋಘ ಶಕ್ತಿಯನ್ನು ಏನು ತೋರಿಸಿದ್ರಲ್ಲ, ಇದುವೇ ಇದುವೇ ಭೀಮಸೇನ ದೇವರ ಜೀವೋತ್ತಮತ್ವವನ್ನು ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡುವಂತಹದ್ದು. ಅಂತಹ ವಿರಾಟ ಪರ್ವವನ್ನು ಯಥಾಶಕ್ತಿ ಯಥಾಜ್ಞಪ್ತಿ ನಮ್ಮ ಗುರುಗಳ ಮಾಹುಲಿ ಆಚಾರ್ಯರ ಪೂರ್ಣವಾದ ಆಶೀರ್ವಾದ ಅನುಗ್ರಹದ ಬಲದಿಂದ ಎರಡು ಮೂರು ವರ್ಷಗಳಿಂದ ಕೇಳ್ತಾ ಬಂದಿದ್ದೇವೆ. ಅನೇಕ ದಿನಗಳು ಬಿಟ್ಟು ಬಿಟ್ಟು ಕೇಳ್ತಾ ಬಂದಿದ್ದೇವೆ. ಉದ್ಯೋಗ ಪರ್ವದೊಳಗೆ ಒಂದೂ ದಿನ ಬಿಡದೆ ಕೇಳುವಂತಹ, ಹೇಳುವಂತಹ, ಅಧ್ಯಯನವನ್ನು ಮಾಡುವಂತಹ ಸೌಭಾಗ್ಯ ಆ ಗುರು ಹಿರಿಯರು ಕರುಣಿಸಲಿ, ಆಶೀರ್ವಾದವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ನಮ್ಮ ಸಾಧನೆಗೆ ಅನಾನುಕೂಲವಾದ ವಿಘ್ನಗಳು, ಅಡ್ಡಿ ಆತಂಕಗಳು ಏನಿವೆ ಎಲ್ಲವೂ ಪರಿಹಾರವಾಗಿ ಸಕಲ ಶುಭ ಮಂಗಳಗಳೂ ಕೂಡ ನಾಡಿಗೆ, ರಾಷ್ಟ್ರಕ್ಕೆ, ಕೇಳಿದ ತಮ್ಮೆಲ್ಲರಿಗೂ ಮಂಗಳವಾಗಲಿ ಎಂಬುದಾಗಿ ಮಹಾಭಾರತ ಪ್ರತಿಪಾದ್ಯರಾದ ಶ್ರೀಕೃಷ್ಣ ಪರಮಾತ್ಮ, ಗ್ರಂಥ ಕರ್ತೃವಾದ ವೇದವ್ಯಾಸ ದೇವರು, ಅವಾಂತರ ಪ್ರತಿಪಾದ್ಯರಾದ ದ್ರೌಪದಿ, ಭೀಮಸೇನ ದೇವರು, ದ್ರೌಪದಿ, ಅರ್ಜುನ, ಧರ್ಮರಾಜ, ನಕುಲ ಸಹದೇವರು, ಇಲ್ಲಿ ಬರುವ ಅನೇಕ ಋಷಿಗಳು, ಮುನಿಗಳು ಎಲ್ಲರೂ ವಿಶೇಷವಾದ ಆಶೀರ್ವಾದವನ್ನು ಮಾಡಿ ಮಹಾಭಾರತದಲ್ಲಿ ಬರುವ ಏನೆಲ್ಲ ಗುಣಗಳಿವೆ ಆ ಎಲ್ಲ ಗುಣಗಳು ನಮ್ಮಲ್ಲಿ ಬರುವಂತೆ ಹರಿಸಲಿ. ಮಹಾಭಾರತದಲ್ಲಿ ಏನೆಲ್ಲ ಧರ್ಮಗಳು ಬಂದಿವೆ ಆ ಎಲ್ಲ ಧರ್ಮಗಳು ನಮ್ಮಿಂದ ಆಗುವಂತೆ ಕರುಣಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ನಾಹಂ ಕರ್ತ ಹರಿಃಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ತದ್ಭಕ್ತಿಸ್ತತ್ಫಲಂ ಮಹ್ಯಂ ತತ್ಪ್ರಸಾದ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವಂ ವಿಷ್ಣೋಃ ತೃಪ್ತಿಕರಃ ಸದಾ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ಮಮ. ಯಃ ಸರ್ವಗುಣ ಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸರತ. ಶ್ರೀಕೃಷ್ಣಾರ್ಪಣಮಸ್ತು.